Mahabharata ಸೇಡಿನ ಕಥೆಯೇ ಅಥವಾ ನ್ಯಾಯದ ಕಥೆಯೇ?
ಸೇಡನ್ನು ನಾವು ನ್ಯಾಯ ಅಂತ ಕರೆಯೋದಕ್ಕೆ ಆಗೋದಿಲ್ಲ ಅಂತ ಇದೆ. ಆದರೆ ಸೇಡು ಅಂತ ಏನನ್ನು ಹೇಳ್ತೀವಿ ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ಆ ಕಥೆ ಇದೆಯಲ್ಲ, ಅದು ಪ್ರತೀಕಾರದ ಕಥೆ. ಅದು ಯಾರ ಪ್ರತೀಕಾರದ ಕಥೆ ಅಂತ ಅಂದರೆ ಅದು ದೇವತೆಗಳ ಪ್ರತೀಕಾರದ ಕಥೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಪ್ರವಚನಕಾರರು, ಲೇಖಕರು ಹಾಗೂ ವಿದ್ವಾಂಸರು ಆಗಿರುವಂತಹ ಡಾಕ್ಟರ್ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಹಿಂದೆ ನಾನು ಒಮ್ಮೆ ಕೇಳಿದ್ದೆ, ಮಹಾಭಾರತ ಧರ್ಮದ ಗೆಲುವೇ ಅಥವಾ ಗೆಲುವಿಗಾಗಿ ನಡೆದದ್ದ ಅಂಥೇಳಿ. ಸೊ ಹಾಗೆ ಇನ್ನೊಂದು ಪ್ರಶ್ನೆ ಬರೋದು, ಮಹಾಭಾರತ ಸೇಡಿನ ಕಥೆಯೇ ಅಥವಾ ನ್ಯಾಯದ ಕಥೆಯೇ ಅಂಥೇಳಿ.
<laughs> ಸೇಡಿನ ಕಥೆಯೇ ನ್ಯಾಯದ ಕಥೆಯೇ ಅಂತ ಕೇಳಿದರೆ ಎರಡು ಕೆಲಸ ಮಾಡಿದೆ ಅದರಲ್ಲಿ. ಸೇಡು ಅನ್ನೋದು ಒಂದು ಕಡೆಯಲ್ಲಿ ಕೆಲಸ ಮಾಡ್ತಾ ಹೋಗಿದೆ, ನ್ಯಾಯ ಅನ್ನೋದು ಇನ್ನೊಂದು ಕಡೆಯಲ್ಲಿ ಅದರ ಕೆಲಸವನ್ನು ಮಾಡ್ತಾ ಹೋಗಿದೆ. ಸೇಡು ನ್ಯಾಯ ಅಂತ ಎರಡರಲ್ಲಿ ಏನು ಅಂತ ಅಂದರೆ, ಈ ಸೇಡು ಅನ್ನೋದು ನ್ಯಾಯದ ವಿರುದ್ಧವಾ ಅಂತ ಒಂದು ಪ್ರಶ್ನೆ ಹಾಕೋಬೇಕಾಗತ್ತೆ. ಸೇಡು ಅನ್ನೋದು ನ್ಯಾಯವ ಅನ್ಯಾಯವ ಅಂತ. ಸೇಡು ಅಂತ ಅಂದಾಗ ಸಹಜವಾಗಿ ನಾವು ಅದನ್ನು ಮೌಲ್ಯ ಅಂತೇನು ಸ್ವೀಕಾರ ಮಾಡೋದಿಲ್ಲ. ಸಮಾಜ ಸೇಡನ್ನು ನಿರಾಕರಿಸತ್ತೆ. ಒಂದು ಸ್ವಸ್ಥ ಸಮಾಜ, ಒಂದು ಸಭ್ಯ ಸಮಾಜ ಇರಬೇಕು ಅಂತಂದರೆ ಸೇಡು ಅಳೀಬೇಕು ಅಂತಲೇ ಹೇಳುತ್ತೆ. ಆ ದೃಷ್ಟಿಯಿಂದ ನೋಡಿದಾಗ ಸೇಡನ್ನು ನಾವು ನ್ಯಾಯ ಅಂತ ಕರೆಯೋದಕ್ಕೆ ಆಗೋದಿಲ್ಲ ಅಂತ ಇದೆ. ಆದರೆ ಸೇಡು ಅಂತ ಏನನ್ನು ಹೇಳ್ತೀವಿ ಅನ್ನೋದು ಇಲ್ಲಿ ಮುಖ್ಯ ಆಗತ್ತೆ. ಕೆಲವು ಸಲ ಏನಾಗುತ್ತೆ ಅಂತ ಅಂದರೆ ಪ್ರತೀಕಾರ ಅಂತ, ಸೇಡು ಅಂತ ಅಂದಾಗ ಒಂದು ಕ್ರಿಯೆ ನಡೆದಿದೆ, ಆ ಕ್ರಿಯೆಗೆ ಒಂದು ಪ್ರತಿಕ್ರಿಯೆ ನೀಡಬೇಕಾಗತ್ತೆ. ಇಷ್ಟೇ ಅರ್ಥದಲ್ಲಿ ತೆಗೆದುಕೊಂಡ್ರೆ ಎಷ್ಟೋ ಸಲ ಸೇಡು ಕೂಡ ನ್ಯಾಯ ಆಗಬಹುದು. ಆದರೆ ಹಾಗಿಲ್ಲದೇ ಇದ್ದಾಗ ಸೇಡು ಅನ್ಯಾಯ ಅಂತ ಆಗ್ಬಿಡುತ್ತೆ. ಉದಾಹರಣೆಗೆ ಈಗ ಸೀತೆಯನ್ನು ರಾವಣ ಅಪಹರಿಸಿದ್ದಾನೆ, ರಾವಣನನ್ನು ಸಂಹಾರ ಮಾಡಬೇಕು ಅಥವಾ ರಾವಣನ ಮೇಲೆ ಏನೋ ಒಂದು ಮಾಡಬೇಕು ಅನ್ನೋದಾಗಲಿ, ರಾವಣ ಬಹಳ ಕಾಲದಿಂದ ಲೋಕಕಂಟಕನಾಗಿದ್ದಾನೆ, ಅವನನ್ನು ನಾಶ ಮಾಡಬೇಕು ಅಂತನ್ನೋದಾಗಲಿ, ಇದನ್ನು ಈ ಪ್ರತೀಕಾರವನ್ನು ನಾವು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಒಂದು ಯಾವುದೇ ವಿಷಯದ ಕುರಿತು ಮಾತನಾಡುವಾಗಲೂ ಒಂದು ಲೈನು ಇದ್ದೇ ಇರುತ್ತೆ, ಡಿಸ್ಕ್ಲೈಮರ್ ಒಂದು ಬೇಕೇ ಬೇಕು. ಏನು ಅಂದರೆ, ಯಾವುದೂ ಕೂಡ ತನ್ನಷ್ಟಕ್ಕೆ ತಪ್ಪು ಅಂತ ಅನ್ನಿಸಿಕೊಳ್ಳೋದಿಲ್ಲ. ಯಾಕೆ ಮಾಡಿದರು, ಯಾರು ಮಾಡಿದರು, ಯಾವಾಗ ಮಾಡಿದರು ಅನ್ನೋದರ ಮೇಲೆ ಮಾಡಿದ್ದು ಸರಿಯಾ ತಪ್ಪಾ ಅನ್ನೋದು ನಿರ್ಣಯ ಆಗತ್ತೆ. ನಮಗೆ ಇಡೀ ಮಹಾಭಾರತ ಇದನ್ನೇ ಹೇಳ್ತಾ ಹೋಗುತ್ತೆ. ಮಹಾಭಾರತ ಯಾಕೆ ಅಷ್ಟು ಜಿಜ್ಞಾಸೆಯನ್ನು ಹುಟ್ಟಿಸತ್ತೆ ಅಂದರೆ ಅದು ಇದೇ ಕಾರಣಕ್ಕೆ ಅಂತ. ಅದು ಸರಿ ತಪ್ಪುಗಳನ್ನು ಬೇರೆಯದೇ ದೃಷ್ಟಿಕೋನದಲ್ಲಿ ನೋಡ್ತಾ ಹೋಗುತ್ತಲ್ಲ, ಅದಕ್ಕಾಗಿ. ಹಾಗೆ ಅಂತ ನೋಡಿದಾಗ ಸೇಡು ಅನ್ನೋದು ಕೂಡ ದುಷ್ಟ ಸಂಹಾರ ಅನ್ನುವ ಅರ್ಥದಲ್ಲಿ ಬಂದಾಗ, ಕೆಡುಕನ್ನು ಕಿತ್ತು ಹಾಕುವುದು ಅಂತ ಬಂದಾಗ ಆ ಸೇಡು ತಪ್ಪಲ್ಲ ಅಂತ ಆಗಿಬಿಡಬಹುದು. ಒಂದು ಉದಾಹರಣೆಗೆ ಚಾಣಕ್ಯನದ್ದೊಂದು ಕಥೆ ಹೇಳ್ತಾರೆ. ನಡೆದಿದೆಯೋ ನಡೆದಿಲ್ವೋ, ಚಾಣಕ್ಯನ ಕುರಿತು ಸಾಕಷ್ಟು ಕಥೆಗಳಿವೆಯಲ್ಲ, ಅಂತ ಒಂದು ಕಥೆ. ಚಾಣಕ್ಯ ಹೋಗುವಾಗ ಅವನ ಕಾಲಿಗೊಂದು ಮುಳ್ಳು ಚುಚ್ಚಿತು ಅಂತ. ಮುಳ್ಳು ಚುಚ್ಚಿದಾಗ, ಕಾಲಿಗೆ ಮುಳ್ಳು ಚುಚ್ಚಿದರೆ ಏನು ಮಾಡ್ತೀವಿ? ಕಾಲಿಗೆ ಮುಳ್ಳು ಚುಚ್ಚಿಕೊಂಡ್ರೆ ಅದನ್ನು ಕಿತ್ತಾಕೊಂಡು ನಾವು ಹೋಗ್ತೀವಿ. ಆದರೆ ಅವನು ಹೋಗಲಿಲ್ಲ ಅಂತ ಆ ಮುಳ್ಳಿನ ಗಿಡ ಕಿತ್ತ, ಬರೀತ ಕೀಳಲಿಲ್ಲ, ಅದನ್ನು ಅದರ ಸುತ್ತ ಮಣ್ಣನ್ನು ಬಿಡಿಸಿ ಅದರ ಬೇರಿನ ಚೂರು ಕೂಡ ನೆಲದಲ್ಲಿ ಇರಲಾರದಂತೆ ಕಿತ್ತು ಹಾಕದ. ಆಮೇಲೆ ಅದಕ್ಕೆ ಅಷ್ಟು ಮಾಡಿದವನು ಅದಕ್ಕೆ ಸಿಹಿ ನೀರನ್ನು ತಂದು, ಸಿಹಿ ನೀರನ್ನು ಅಂದರೆ ನೀರಿಗೆ ಬೆಲ್ಲ ಹಾಕಿ ಆ ನೀರನ್ನು ತಂದು ಅದಕ್ಕೆ ತುಂಬಿಸಿದ. ಶಿಷ್ಯ ನೋಡ್ತಾ ಇದ್ನಂತೆ, ಇಷ್ಟೆಲ್ಲ ಯಾಕೆ ಮಾಡ್ತೀರಿ ಅಂತ. ಅದಕ್ಕೆ ಹೇಳ್ದವನು, ಕೆಡುಕನ್ನು ಮೇಲೆ ಮೇಲಕ್ಕೆ ನಾಶ ಮಾಡೋದಲ್ಲ, ಬೇರು ಸಹಿತ ಕಿತ್ತಾಕಬೇಕು.
ಬುಡ ಸಮೇತ.
ಇವತ್ತು ನಾನು ಕಿತ್ತಾಕಿ ಇಲ್ಲಿ ಇಲ್ಲ ಕೆಡುಕು ಅಂತ ಅಂದ್ಕೊಂಡು ಹೋದರೆ ನಾಳೆ ಅದರದ್ದೊಂದು ಬೇರಿನ ಚೂರು ಮಣ್ಣಿನ ಒಳಗೆ ಇದ್ದರೆ ಸಾಕು, ಹುಟ್ಟಿಕೊಂಡು ಬಂದುಬಿಡತ್ತೆ ಅಂತ. ಅದಕ್ಕೆ ಅವನು ಹೇಳ್ದಂತೆ, ಅದಕ್ಕೆ ಯಾಕೆ ಆ ಸಿಹಿ ನೀರು ತುಂಬಿದ್ದೀರಿ ಅಂತ. ಈಗ ನಾನು ನೆಲ ಅಗದು ಅದರ ಬೇರಿನ ಮೂಲ ಎಲ್ಲೂ ಇಲ್ಲ ಅನ್ನೋಷ್ಟು ಕಿತ್ತಾಕಿದ್ದೀನಿ, ಆದರೂ ಯಾರಿಗೆ ಗೊತ್ತು, ಬೇರೆ ಎಲ್ಲೋ ಉಳ್ಕೊಂಬಿಟ್ಟಿರ್ಬೋದು. ಅದಕ್ಕೆ ಇದನ್ನು ಹಾಕಿದರೆ ಇಲ್ಲಿಗೆ ಇರುವೆಗಳು ಬರ್ತವೆ, ಅವು ಆ ಬೇರನ್ನೂ ತಿಂದು ಹಾಕ್ತವೆ ಉಳಿದಿದ್ದನ್ನು ಸಿಹಿ ಆಸೆಗೆ ಅಂತ ಹೇಳ್ದ ಅಂತ ಒಂದು ಕಥೆ. ಅಂದರೆ ಇದು ಯಾವ ಮಟ್ಟಿನ ಸೇಡು ಅಂತ. ಆದರೆ ಕೆಡುಕನ್ನು ಬುಡದಿಂದಲೇ ಕಿತ್ತು ಹಾಕಬೇಕು, ಮೂಲದಿಂದಲೇ ಕಿತ್ತು ಹಾಕಬೇಕು ಅಂತ ಅಲ್ಲ ಬಂದಾಗ ಆ ಸೇಡು ಅಂತ ಆದರೆ ಆ ಸೇಡನ್ನು ನಾವು ಅನ್ಯಾಯಕಾರಿಯಾದದ್ದು ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಮಹಾಭಾರತದಲ್ಲಿ ಸೇಡು ಮತ್ತು ನ್ಯಾಯ ಅಂತ ಅಂದಾಗ ಎರಡು ಅಂಶವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಯಾಕೆ ಅಂತ ಅಂದರೆ, ಮಹಾಭಾರತ ನಡೆಯೋದಕ್ಕೆ, ಮಹಾಭಾರತದಲ್ಲಿ ಒಂದು ಮಹಾಯುದ್ಧ ನಡೀತು. ಮಹಾಭಾರತದಲ್ಲಿ ಹಲವರನ್ನು ಸಂಹರಿಸಲಾಯಿತು. ಮಹಾಭಾರತ ಮತ್ತು ಭಾಗವತ ಎರಡನ್ನು ಸೇರಿಸ್ಕೋಬೇಕಾಗತ್ತೆ ನಾವು. ಕೃಷ್ಣ ಸಂಹರಿಸಿದ್ದು ಮತ್ತು ಮಹಾಭಾರತದಲ್ಲಿ ನಡೆದ ಸಂಹಾರಗಳು ಎರಡನ್ನೂ ಸೇರಿಸಿಕೊಂಡು ಒಂದು ಕಥೆ ಅದು. ಆ ಕಥೆ ಇದೆಯಲ್ಲ, ಅದು ಪ್ರತೀಕಾರದ ಕಥೆ. ಅದು ಯಾರ ಪ್ರತೀಕಾರದ ಕಥೆ ಅಂತ ಅಂದರೆ ಅದು ದೇವತೆಗಳ ಪ್ರತೀಕಾರದ ಕಥೆ. ರಾಕ್ಷಸರು ಭೂಮಿಯಲ್ಲಿ ಮನುಷ್ಯರಾಗಿ ಹುಟ್ಟಿಕೊಂಡರು ಅಂತ ಮಹಾಭಾರತ ಹೇಳುತ್ತೆ. ನಾವು ಅದನ್ನು ನೆನಪಿಸಿಕೊಂಡ್ವಿ ಅಂತ ಅನ್ಸತ್ತೆ.
ಮನುಷ್ಯರು ಮೊದಲು ಕೃತಯುಗದಲ್ಲಿ ಮತ್ತು ತ್ರೇತಾಯುಗದಲ್ಲಿ ರಾಕ್ಷಸರು ಸ್ಪಷ್ಟವಾಗಿ ಕಾಣುವಂತೆ ಇರ್ತಾ ಇದ್ದರು. ಅವರ ಲೋಕಕಂಟಕತನವನ್ನು ನೋಡಿ ಅವರನ್ನು ದೇವರು ದೇವತೆಗಳು ಸಂಹಾರ ಮಾಡ್ತಾ ಇದ್ದರು. ದ್ವಾಪರ ಬಂದಾಗ ಅವರು ತಮಗೆ ಮುಸುಕು ಹಾಕಿಕೊಂಡರು, ಅಂದರೆ ಮನುಷ್ಯರಾಗಿ ಹುಟ್ಟಿದರು ಅವರು ಅಂತ. ರಾಜರ ಮನೆತನಗಳಲ್ಲಿ ರಾಜರಾಗಿ, ರಾಜಕುಮಾರರಾಗಿ ಹುಟ್ಟಿ ರಾಜರಾಗಿ ಬಿಟ್ಟರು ಅವರು. ನೋಡೋದಕ್ಕೆ ರಾಜರು ಮನುಷ್ಯರು, ಮಾಡೋದು ಅದೇ ಕೆಲಸ, ರಾಕ್ಷಸರು ಮಾಡ್ತಾ ಇದ್ದ ಕೆಲಸವೇ, ಆದರೆ ರಾಕ್ಷಸರಲ್ಲ ಅಂತ ಒಂದು ಹೊರಟರು ಅಂತ, ಇನ್ನೊಂದು ದಾರಿಯಲ್ಲಿ ಅಂತ ಹೊರಟರು ಅಂತ. ಆಗ ಅವರ ಸಂಹಾರಕ್ಕೆ ಅಂತ ದೇವತೆಗಳು ಯೋಜನೆ ಮಾಡಿಕೊಂಡು ಯೋಜನೆ ಮಾಡಿಕೊಂಡು ಹುಟ್ಟಿ ಬಂದಾಗ ಇವರೆಲ್ಲ ಬಂದಿದ್ದು ಅಂತ ತೆಗೆದುಕೊಂಡಾಗ ಇದು ಅವರ ಮೇಲಿನ ಪ್ರತೀಕಾರ ಅಂತಲೇ ತೆಗೆದುಕೊಳ್ಬೇಕಾಗತ್ತೆ ಇಡೀ ಮಹಾಭಾರತವೇ ಅಂತ.
ಹೌದು.
ಹಾಗಾಗಿ ಅದು ಸ್ವೀಕಾರಾರ್ಹವೇ. ಆದರೆ ಅದಲ್ಲದ ಸೇಡಿನ ಕಥೆಗಳನ್ನು ಮಹಾಭಾರತ ಹೇಳುತ್ತೆ. ಅದಲ್ಲದ ಸೇಡಿನ ಕಥೆಗಳನ್ನು ಅಂದರೆ ಈ ರಾಕ್ಷಸರು ಹುಟ್ಟಿ ಬಂದ್ರಲ್ಲ, ಇವರು ಮನುಷ್ಯರಾಗಿ ಹುಟ್ಟಿ ಬಂದಾಗ ಅದನ್ನು ಬೆಳೆಸಿದ್ದನ್ನು ಹೇಳುತ್ತೆ. ಮತ್ತು ರಾಕ್ಷಸರು ದೇವತೆಗಳಿಗೂ ಸಂಬಂಧ ಇಲ್ಲದ ಹಲವು ವ್ಯಕ್ತಿಗಳು ಅಲ್ಲಿದ್ದರಲ್ಲ, ಅವರುಗಳ ಸೇಡಿನ ಕಥೆಗಳನ್ನು ಕೂಡ ಹೇಳುತ್ತೆ. ಈ ಸೇಡು ಮತ್ತು ನ್ಯಾಯ ಅಂತ ಅಂದಾಗ ಮಹಾಭಾರತ ಕೆಲವು ಸೇಡುಗಳಲ್ಲಿ ನ್ಯಾಯ ಯಾವುದು ಅಂತ ನಮಗೆ ಹೇಳದೇನೆ ಮುಗಿಸುತ್ತೆ, ನಮಗೆ ಬಿಡುತ್ತೆ ಅದನ್ನು. ಅಂದರೆ ಕೆಲವು ಸೇಡು ಅದು ನ್ಯಾಯ ಅನ್ಯಾಯ ಅನ್ನೋದಕ್ಕಿಂತ ಅದು ನಡ್ಕೊಂಡು ಹೋಗ್ತಾ ಇರುತ್ತೆ. ಉದಾಹರಣೆಗೆ ದ್ರುಪದ ಮತ್ತು ದ್ರೋಣರ ನಡುವೆ ನಡೆದ ಸುದೀರ್ಘವಾದ ಘಟನೆಗಳು. ದ್ರುಪದ ಮತ್ತು ದ್ರೋಣರು ಇಬ್ಬರು ಸಹಾಧ್ಯಾಯಿಗಳು, ಒಂದೇ ಗುರುಕುಲದಲ್ಲಿ ಓದಿದವರು. ಅವನು ಪೃಷತ ಅಂತ ರಾಜನ ಮಗ ದ್ರುಪದ. ಅವನ ರಾಜ್ಯದ ಸನಿಹದಲ್ಲೇ ಇದ್ದ ಗುರುಕುಲ ಭರದ್ವಾಜರದ್ದು. ಆ ಗುರುಕುಲಕ್ಕೆ ಅವನು ಕಲಿಯೋಕೆ ಬಂದ ಭರದ್ವಾಜರ ಮಗ ದ್ರೋಣರು. ಹಾಗಾಗಿ ಅವರು ಒಟ್ಟಿಗೆ ಓದ್ತಾರೆ, ಬಹಳ ಆತ್ಮೀಯ ಮಿತ್ರರಾಗ್ತಾರೆ. ನಾವು ಕೃಷ್ಣ ಮತ್ತು ಅರ್ಜುನರ ಮೈತ್ರಿಯ ಕುರಿತು ನೋಡಿದ್ವಿ. ಇನ್ನೊಂದು ಮೈತ್ರಿಯ ಕಥೆ ಇಲ್ಲಿದೆ. ಅಲ್ಲಿ ಇದ್ದಾಗ ಪೃಷತ ಮಹಾರಾಜ ತೀರ್ಕೊಳ್ತಾನೆ, ದ್ರುಪದ ಹೊರಡಬೇಕಾಗತ್ತೆ. ಹೊರಡುವಾಗ ತನ್ನ ಗೆಳೆಯನಿಗೆ ಹೇಳ್ತಾನೆ, ನಿನ್ನ ಬದುಕಿನಲ್ಲಿ ಕಷ್ಟ ಬಂದಾಗ ನನ್ನ ಹತ್ರ ಬಾ, ನಾನು ರಾಜನಾಗಿರ್ತೀನಿ ಅಂತ ಒಂದು ಮಾತು ಹೇಳಿ ಹೋಗ್ತಾನೆ. ಕಾಲ ಸರಿಯತ್ತೆ, ದ್ರೋಣರಿಗೆ ವಿವಾಹ ಎಲ್ಲ ಆಗತ್ತೆ, ತಂದೆಯೂ ಗತಿಸ್ತಾರೆ. ಅದಾದ ಮೇಲೆ ಆ ಗುರುಕುಲ ನಡೆಯೋಲ್ಲ, ದ್ರೋಣರಿಗೆ ಆಶ್ರಯ ಬೇಕಾಗತ್ತೆ, ಅಂದರೆ ಬದುಕೋದಕ್ಕೊಂದು ವ್ಯವಸ್ಥೆ ಬೇಕಾಗತ್ತೆ. ಹಾಗಾಗಿ ಅವರು ದ್ರುಪದನ ಬಳಿಗೆ ಬರ್ತಾರೆ. ಅವನ ಆಸ್ಥಾನದಲ್ಲಿ ಮಂಡಿಸಿರ್ತಾನೆ ಸಿಂಹಾಸನದಲ್ಲಿ. ಬಂದ ದ್ರೋಣರು ನೆನಪಿಸ್ತಾರೆ, ನಾನು ನೀನು ಗೆಳೆಯರು. ಈಗ ದ್ರುಪದ ರಾಜನಾಗಿದ್ದ. ಅವನು ಹೇಳ್ತಾನೆ, ಗೆಳೆತನಕ್ಕೆ ಒಂದು ಸಮಾನತೆ ಅಂತ ಬೇಡವಾ, ಸಮಾನ ಸ್ಕಂಧತೆ ಅಂತ ಬೇಡವಾ? ನಾನು ಒಬ್ಬ ಮಹಾರಾಜ, ನೀನು ಯಾರೋ ಒಬ್ಬ ಬಡ ಬ್ರಾಹ್ಮಣ, ನಮ್ಮಿಬ್ಬರಲ್ಲಿ ಗೆಳೆತನ ಹೇಗೆ ಅಂತ ಕೇಳಿಬಿಡ್ತಾನೆ. ದ್ರೋಣರಿಗೆ ಅವಮಾನ ಆಗತ್ತೆ, ದ್ರೋಣರಲ್ಲಿಂದ ಹೊರಡ್ತಾರೆ. ದ್ರೋಣರಿಗೆ ಒಂದು ಸೇಡು ಹುಟ್ಟುಕೊಳ್ಳುತ್ತೆ. ಆಗ ದ್ರುಪದ ಅವಮಾನಿಸಿದ, ಅದಕ್ಕೆ ದ್ರೋಣರಿಗೊಂದು ಸೇಡು ಹುಟ್ಟುಕೊಳ್ಳುತ್ತೆ. ಅಲ್ಲಿಂದ ಅವರು ಹಾಸ್ತಿನಪುರಕ್ಕೆ ಬರ್ತಾರೆ. ಅಲ್ಲಿ ಗುರುಕುಲದಲ್ಲಿ ರಾಜನೇ ಧನುರ್ವಿದ್ಯೆಯ ಗುರು ಆಗುತ್ತಾರೆ. ಎಲ್ಲ ಕಲಿಸಿದ ಮೇಲೆ ತನ್ನ ವಿದ್ಯಾರ್ಥಿಗಳಿಗೆ ಹೇಳ್ತಾರೆ, ಗುರುದಕ್ಷಿಣೆಯಾಗಿ ನನಗೆ ಅವನನ್ನು ಬಂಧಿಸಿ ತರಬೇಕು ಅಂತ, ದ್ರುಪದನನ್ನು ಅಂತ. ಅಂದರೆ ದ್ರೋಣರ ಸೇಡು ಅಷ್ಟು ವರ್ಷಗಳ ಕಾಲ ಇಟ್ಟುಕೊಂಡು ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಅವರ ಮೂಲಕ ಅವನನ್ನು ಮಣಿಸ್ತಾರೆ ಅವರು. ಅವನನ್ನು ಹೆಡೆಮುರಿ ಕಟ್ಟಿ ತರಲಾಗತ್ತೆ. ತಂದಾಗ ಕೇಳ್ತಾರೆ ದ್ರೋಣರು, ಈಗ ನಾನು ರಾಜ ಪಾಂಚಾಲಕ್ಕೆ, ನೀನು ಏನೂ ಅಲ್ಲ, ಈಗ ನಮ್ಮಿಬ್ಬರಲ್ಲಿ ಒಂದು ಸಮಾನ ಸ್ಕಂದತೆ ಬಂತ ಅಂತ ಕೇಳ್ತಾರೆ. ಅಷ್ಟಾಗಿ ಅವನನ್ನು ಬಿಡುಗಡೆ ಮಾಡ್ತಾರೆ. ಪಾಂಚಾಲವನ್ನು ಎರಡಾಗಿ ವಿಭಾಗಿಸ್ತಾರೆ. ಅರ್ಧಕ್ಕೆ ಇವರೇ ರಾಜರಾಗ್ತಾರೆ, ಅರ್ಧ ರಾಜ್ಯವನ್ನು ಮಾತ್ರ ಅವನಿಗೆ ಬಿಡ್ತಾರೆ. ಹೇಳ್ತಾರೆ, ಈಗ ನಾನೂ ರಾಜ ನೀನೂ ರಾಜ, ನಾವು ಗೆಳೆಯರಾಗಬಹುದು ಅಂತ ಹೇಳಿ ಕಳಿಸ್ತಾರೆ. ಆದರೆ ಇದು ಇಲ್ಲಿಗೆ ಮುಗಿಯೋಲ್ಲ, ಸೇಡು ಅವನಲ್ಲಿ ಶುರುವಾಗತ್ತೆ. ಈಗ ದ್ರೋಣರು ಸೇಡು ಮುಕ್ತಾಯ ಮಾಡಿಕೊಂಡ್ರು, ಆದರೆ ಅದು ದ್ರುಪದನಲ್ಲಿ ಜ್ವಲಿಸಿತು. ಅವನು ಹೋಗಿ ದೃಷ್ಟದ್ಯುಮ್ನನನ್ನು ಹುಟ್ಟಿಸ್ತಾನೆ. ದ್ರೋಣರನ್ನು ಕೊಲ್ಲುವ ಮಗ ಬೇಕು ಅಂತ ಒಬ್ಬ ಮಗನನ್ನು ಪಡೆದುಕೊಳ್ತಾನೆ. ಸೇಡು ಮುಂದುವರಿತಿಲ್ಲ. ಈಗ ಈ ಸೇಡು ಏನಾಯಿತು, ಕುರುಕ್ಷೇತ್ರ ಯುದ್ಧದಲ್ಲಿ ದೃಷ್ಟದ್ಯುಮ್ನ ದ್ರೋಣರನ್ನು ಕೊಲ್ಲುವಂತೆ ಮಾಡ್ತು. ಅಲ್ಲಿಗೆ ಅದು ಮುಗಿಲಿಲ್ಲ. ಅಂದರೆ ದ್ರುಪದನ ಸೇಡು ದೃಷ್ಟದ್ಯುಮ್ನಲ್ಲಿ ಮುಂದುವರೆದಿತ್ತು. ದೃಷ್ಟದ್ಯುಮ್ನ ದ್ರೋಣರನ್ನು ಕೊಂದಲ್ಲಿಗೆ ಆ ಸೇಡು ಮುಗಿಲಿಲ್ಲ, ಅದು ಅಶ್ವತ್ಥಾಮನಲ್ಲಿ ಸಂಕ್ರಾಂತ ಆಯಿತು. ನನ್ನ ತಂದೆಯನ್ನು ಕೊಂದವ ಅಂತ ಅವನು ದೃಷ್ಟದ್ಯುಮ್ನನ್ನು ಕೊಲ್ಲಬೇಕು ಅಂತ ಹೊರಟು 18ನೆಯ ದಿನ ಯುದ್ಧ ಎಲ್ಲ ಮುಗಿದ ಮೇಲೆ ರಾತ್ರಿ ಹೋಗಿ ದೃಷ್ಟದ್ಯುಮ್ನನನ್ನು ಅಶ್ವತ್ಥಾಮ ಕೊಂದ. ಅಂದರೆ ಸೇಡು ಹಾಗೆ ಮುಂದುವರಿತಲ್ಲಿ. ಹಾಗೆ ಕೊಲ್ಲುವಾಗ ದ್ರೌಪದಿ 5 ಜನ ಮಕ್ಕಳು ಸತ್ತರು. ಅದರಿಂದಾಗಿ PANDAVARU ಸಿಟ್ಟಾದರು. ಆ ಸಿಟ್ಟಿನಿಂದಾಗಿ ಅಶ್ವತ್ಥಾಮನ ಮೇಲೆ ಹೋದರು. ಅವನು ಹೆದರಿ ಬ್ರಹ್ಮಶಿರಾಸ್ತ್ರವನ್ನು ಪ್ರಯೋಗ ಮಾಡ್ದ. ಅದಕ್ಕೆ ಪ್ರತಿಯಾಗಿ ARJUN ನು ಬ್ರಹ್ಮಶಿರಾಸ್ತ್ರ ಪ್ರಯೋಗ ಮಾಡಬೇಕಾಯ್ತು. ವ್ಯಾಸರು ನಾರದರು ಎಲ್ಲ ಬಂದು ಇಬ್ಬರು ಉಪಸಂಹಾರ ಮಾಡ್ಕೊಳ್ಳಿ, ಹಿಂದೆ ತಗೊಳ್ಳಿ ಅಂತ ಅಂದರು. ಅಶ್ವತ್ಥಾಮನಿಗೆ ಹಿಂದೆ ತಗೊಳ್ಕೊಳಕ್ಕೆ ಆಗಲಿಲ್ಲ. ಆಗ ಅದನ್ನು ಅವನು ಉತ್ತರೆಯ ಗರ್ಭದ ಮೇಲೆ ಪ್ರಯೋಗ ಮಾಡಿದ. ಈ ಕಾರ್ಯಗಳೆಲ್ಲದರ ಪರಿಣಾಮವಾಗಿ ಅಶ್ವತ್ಥಾಮನಿಗೆ ಶಾಪ ಬಂತು. ಅಶ್ವತ್ಥಾಮನ ಹಣೆಯಲ್ಲಿದ್ದ ಅದ್ಭುತವಾದ ಒಂದು ಮಣಿಯನ್ನು ಕಿತ್ಕೊಳ್ಳಲಾಯಿತು. ಅಂದರೆ ಸೇಡು ಎಲ್ಲಿವರೆಗೆ ಹೋಗಿ ನಿಲ್ಲಿಸ್ತು ಅಂತ, ಅಲ್ಲಿವರೆಗೆ ಹೋಗಿ ನಿಲ್ಲಿಸ್ತು. ಇಷ್ಟಾಗುವಾಗ ಪಾಂಚಾಲದಲ್ಲಿ ಯಾರೂ ಉಳಿದಿರಲಿಲ್ಲ. ಇದರಲ್ಲಿ ಪಾಂಚಾಲರು ಎಲ್ಲರೂ ಸತ್ತೋದ್ರು. ಉಳಿದವ್ರನ್ನೆಲ್ಲ ಅಶ್ವತ್ಥಾಮ ಕೊನೆಗೆ ಹೋಗಿ ಕೊಂದಿದ್ದ. ಪಾಂಚಾಲರಲ್ಲಿ ಒಬ್ಬ ರಾಜಕುಮಾರಿ ಉಳಿದಿಲ್ಲಷ್ಟೇ ಇಡೀ ಪಾಂಚಾಲದಲ್ಲಿ. ಈ ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೆ ಆ ವಂಶವೇ ಉಳ್ಕೊಳ್ಳಿಲ್ಲ. ಇಲ್ಲಿ ಕೂಡ ಯಾರೂ ಉಳಿಲಿಲ್ಲ, ಇದ್ದ ಅಶ್ವತ್ಥಾಮನೂ ಹಾಗಾಗಿ ಹೋದ ಅಂತ. ಅಂದರೆ ಒಂದು ಸೇಡು ಸುತ್ಕೊಂಡು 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 ಎಲ್ಲಿಗೆ ಹೋಗಿ ನಿಲ್ಲಿಸ್ತು ಅಂತ ನೋಡಿದಾಗ ಈಗ ಈ ಸೇಡುನ ಕಥೆಯನ್ನು ಯಾಕೆ ಹೇಳಿದೆ ಅಂದರೆ, ಇಲ್ಲಿ ಈ ಸೇಡು ನ್ಯಾಯವ ಅನ್ಯಾಯವ ಅಂತ ತೀರ್ಮಾನಿಸೋದು ಸುಲಭ ಇಲ್ಲ. ಈಗ ದ್ರುಪದ ಅವಮಾನಿಸದ, ಅಲ್ಲಿಂದ ಶುರುವಾಯಿತು. ಅವಮಾನಿಸಬಾರ್ದಾಗಿತ್ತು.
ಅವಮಾನಿಸದ, ಒರೆಸ್ಕೊಂಡು ಹೋಗೋದಿತ್ತಲ್ಲ ದ್ರೋಣರು, ದೊಡ್ಡವರು, ಅವ್ರು ಯಾಕೆ ಅದನ್ನು ಎಳಿಬೇಕಾಗಿತ್ತು?
ದೊಡ್ಡವರು.
ಅವ್ರು ಎಳೆದ್ರು, ಅವರು ಸೋಲ್ಸಿದ್ರು. ಈಗ ದ್ರುಪದನೂ ಏನು ಸಾಮಾನ್ಯ ಮನುಷ್ಯ ಅಲ್ಲ, ಮುತ್ಸದ್ದಿ ರಾಜಕಾರಣಿ, ಅರಿವಿದ್ದವ. ಆಯ್ತು, ಏನೋ ಆಯಿತು, ನಾನು ಅವಮಾನ ಮಾಡಿದ್ದೆ, ಅದಕ್ಕೆ ನನಗೆ ಪ್ರತಿಯಾಗಾಯಿತು, ಇಲ್ಲಿಗೆ ಇದನ್ನು ಮುಗಿಸೋಣ ಅಂತ ಅಂದ್ಕೊಂಡು ಉಳಿದ ರಾಜ್ಯ ಪಾಲನೆ ಮಾಡ್ಕೊಂಡು ಬದುಕಿರಬಹುದಾಗಿತ್ತು. ಇಲ್ಲ, ಅವನು ಮುಂದುವರ್ಸೋದ, ಹೀಗೆ ಮುಂದುವರಿಯತ್ತೆ ಅಂತ, ಹೀಗೆ ಮುಂದುವರಿಯತ್ತೆ. ದೃಷ್ಟದ್ಯುಮ್ನ ಅದಕ್ಕಾಗಿ ಹುಟ್ಕೊಂಬಂದಿದ್ದ, ಅವನು ನಾನು ಕೊಲ್ಲಲ್ಲ ಅಂತ ನಿರ್ಣಯ ತಗೋಬೋದಾಗಿತ್ತೇನೋ, ತಗೊಳ್ಳಿಲ್ಲ.
ಈಗೋ ಕಾರಣ ಅಂತ ಅನ್ಸುತ್ತೆ ಒಂದ್ ಕಡೆ.
ಯಾರಿಗೆ? ದ್ರುಪದ ಮತ್ತು ದ್ರೋಣರಲ್ಲಿ ಈಗೋನೇ ಕಾರಣ, ಇಬ್ಬರಿಗೂ ಅದೇ ಕಾಡಿದ್ದದು.
ಹೌದು ಹೌದು.
ಹೀಗೆ ಇದನ್ನು ನಾವು ನ್ಯಾಯವ ಅನ್ಯಾಯವ ಈ ಸೇಡನ್ನ ಅಂತ ಅಂದರೆ ಅದು ನಿರ್ಣಯಿಸೋದು ಕಷ್ಟ ಆಗತ್ತೆ. ಹಾಂ, ಈ ಥರದ ಸೇಡೂ ಅಲ್ಲಿದೆ. ಆದರೆ ದುರ್ಯೋಧನನ ಸೇಡು ಅಂತ ಒಂದಿದೆಯಲ್ಲ, ಅದು ವಿಚಿತ್ರವಾದದ್ದು. ಅದು ಸೇಡು ಅಂತ ನಾವು ವ್ಯಾಖ್ಯಾನಿಸ್ತೀವಲ್ಲ, ಅದಕ್ಕೆ ಹೊಂದುವಂತೆ ಇಲ್ಲ ಅದು.
ಇಲ್ಲ,
ಅವನು ಸೇಡು ಇವರನ್ನು ನಾಶ ಮಾಡಬೇಕು ಅಂತ ಹೋಗಿಲ್ಲ, ಅವನಿಗೆ ಒಂದೇ ಅವನದ್ದು ಲೋಭ, ಅದು ಅವನದ್ದು ಲೋಭ, ಅತಿ ಆಸೆ ಅವನದ್ದು.
ಹೌದು, ಅದೇ
ಹಾಗಾಗಿ ಅದನ್ನು ಸೇಡು ಅಂತ ಹೇಳೋದಕ್ಕೆ ಬರೋದಿಲ್ಲ. ಆದರೆ ಅವನು ನಡೆದುಕೊಂಡ ರೀತಿ ಒಬ್ಬ ಸೇಡು ತೀರಿಸಿಕೊಳ್ಳುವವ ಒಬ್ಬನ ಮೇಲೆ ನಿರಂತರವಾಗಿ ಹಲವು ವಿಧಾನಗಳಿಂದ ಹೇಗೆ ಬದುಕಿಡೀ ಆಕ್ರಮಣ ಮಾಡ್ತಾ ಹೋಗ್ತಾನೋ ಅದೇ ಥರ ಮಾಡ್ತಾ ಹೋದ, ಸೇಡಿನಂತೆ ಮಾಡ್ತಾ ಹೋದ ಅವನು ಅಂತ ಕಾಣಿಸುತ್ತೆ.
ಹೌದು,
ಹಾಗಾಗಿ ಮಹಾಭಾರತ ಸೇಡು ಮತ್ತು ನ್ಯಾಯ ಎರಡನ್ನೂ ಹೇಳ್ತಾ ಹೋಗುತ್ತೆ. ಆದರೆ ಕೊನೆಗೆ ಎಲ್ಲ ಕಡೆಗೂ ನ್ಯಾಯವನ್ನೇ ಗೆಲ್ಲಿಸುತ್ತೆ.
ನ್ಯಾಯ. ಓಕೆ, ಸೊ ಅಂದರೆ ನಾವು ಒಟ್ಟಾರೆಯಾಗಿ ನೋಡಿದಾಗಲೂ ಅಷ್ಟೇ ಸಾಕಷ್ಟು ಯಾವುದೋ ನೀವು ಒಂದೆರಡು ಎಕ್ಸಾಂಪಲ್ ಅಂತಲ್ಲ, ಎಲ್ಲ ಕ್ಯಾರೆಕ್ಟರಲ್ಲೂ ನಮಗೆ ಆ ಥರ ಸೇಡು ಮತ್ತು ನ್ಯಾಯ ಎರಡೂ ಕಾಣ ಸಿಗತ್ತೆ. ಸೊ ಇದನ್ನು ನಮ್ಮ ಜೀವನಕ್ಕೆ ನಾವು ಇಂದು ಹೇಗೆ ಅದನ್ನು ಅಡಾಪ್ಟ್ ಮಾಡ್ಕೊಬಹುದು, ನಾವು ಎಲ್ಲಿ ನಮ್ಮ ಈಗೋವನ್ನು ತೋರಿಸ್ಬೇಕು, ಎಲ್ಲಿ ತೋರಿಸ್ಬಾರ್ದು ಅನ್ನೋದು ಒಂದು ಸೂಕ್ಷ್ಮವಾಗಿ ನಾವು ಅದನ್ನು ಅರ್ಥ ಮಾಡ್ಕೊಬಹುದು ಅಂಥೇಳಿ ಅಂದ್ಕೊಳ್ತೀನಿ. ನಮಸ್ಕಾರ.